ಬೋಳಿಯಾರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಕುಕ್ಕೋಟಿನಿಂದ ಬಂಗ್ಲೆ ರಸ್ತೆಗೆ ನಾವು ಇವತ್ತು ಈ ರಸ್ತೆಗೆ ಕಾಂಕ್ರೀಟೀಕರಣ ಮಾಡ್ತಾ ಇದ್ದೇವೆ. ಬಹಳಷ್ಟು ಸಮಯದಿಂದ ಬಹುಶಃ ಒಂದು ಬೇಡಿಕೆ ಈ ಊರವರದಿತ್ತು. ಈ ಹಿಂದೆ ಅದಕ್ಕೆ ನಾವು ಬಹುಶಃ ಡಾಮರೀಕರಣ ಮಾಡಿದ್ರು ಕೂಡ ಅದೀಗ ನಾದು ರಸ್ತೆಯಲ್ಲಿ ಇದೆ. ಅದಕ್ಕಾಗಿ ಬಹುಶಃ ಮುಂದಿನ ಇಪ್ಪತ್ತು ವರ್ಷ ತನಕ ಕೂಡ ಶಾಶ್ವತದ ರಸ್ತೆ ಊರವರಿಗೆ ಇರಬೇಕಂತ ಹೇಳಿಕೊಂಡು ಇದಕ್ಕೆ ನಾವು ಇವತ್ತು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಯೋಜನೆ ಅಡಿಯಲ್ಲಿ ಶಾಶ್ವತವಾದ ಕಾಂಕ್ರೀಟೀಕರಣ ಕೆಲಸ ನಾವು ಇವತ್ತು ಮಾಡಲಿಕ್ಕೆ ನಾವಿವತ್ತು ಚಾಲನೆ ಕೊಡ್ತಾ ಇದ್ದೇವೆ. ಬಹುಶಃ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶುಕೂರ್ ಇದ್ದಾರೆ, ಅದೇ ರೀತಿ ನಮ್ಮ ಉಪಾಧ್ಯಕ್ಷ ಆಗಿರುವಂಥ ಜೆಸ್ ಜಯಂತಿ ಅಕ್ಕನವರು ಮಾರ್ಗದರ್ಶನದಲ್ಲಿ, ಈ ಸ್ಥಳೀಯ ಮೆಂಬರ್ ಆಗಿರುವಂಥ
ಜಯಂತಿ ಜಯಂತಿ ನಾಯ್ಕ. ಜಯಂತ
ಸಿದ್ದಿಕ್ ಮೈಮುನ
ಸಿದ್ದಿಕ್, ಜಸಿಂತ,
ಸಿದ್ದಿಕ್ರವರು, ಅದೇ ಜಸಿಂತರವರು,
ಮೈಮುನ ಜಸಿಂತ
ಮೈಮುನ,
ಮೈಮುನವರು, ಅದೇ ರೀತಿ ಬಹುಶಃ ತಾಲೂಕು ಪಂಚಾಯತ್ ಸದಸ್ಯ ಮಾಜಿ ಸದಸ್ಯ ಜಬ್ಬರ್ ಅವರು, ಮಾಜಿ ಅಧ್ಯಕ್ಷರಾದ ವಲಯ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಅವರು, ಅದೇ ರೀತಿ ನಮ್ಮ ಮೊಹಮ್ಮದ್ ವಲಯ ಕಾಂಗ್ರೆಸ್ ಈಗಿನ ಅಧ್ಯಕ್ಷ ಮೊಹಮ್ಮದ್ ಅಕ್ಕನವರು, ನಮ್ಮ ಮಂಚ ಪಂಚಾಯತ್ ಮೆಂಬರ್ ಆದಂಥ
ಮಾಮ
ಸಮೀರ್,
ಸಮೀರ್
ಸಮೀರ್ ಇರಲಿ, ಇದರಲ್ಲಿ ಶುಕೂರ್ ಇರಲಿ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ನೇತೃತ್ವದಲ್ಲಿ ಇದೆಲ್ಲ ಕೂಡ ಇವತ್ತು ನಡೀತಾ ಇದೆ.
ಶಕೂರ್ ಅಲಿ, ಅಧ್ಯಕ್ಷ
ಅದಕ್ಕಾಗಿ ನಾನು ಎಲ್ಲ ಆ ಒಂದು ಹಿರಿಯ ಕಿರಿಯರಿಗೆ ಬಹುಶಃ ಈ ರಸ್ತೆ ನಾವೆಲ್ಲ ಸೇರಿ ಇದು ನಿಮಗೆ ಮಾಡುವಂಥದ್ದು, ಇದು ನಿಮ್ಮ ರಸ್ತೆ, ನಮ್ಮ ರಸ್ತೆ ಅಲ್ಲ. ನಾವಿವತ್ತೆಲ್ಲ ಬಂದಿದ್ದೇವೆ, ಶಂಕುಸ್ಥಾಪನೆ ಮಾಡ್ತೇವೆ, ನಾವು ಹೋಗ್ತೇವೆ. ಅದು ಶಾಶ್ವತವಾಗಿ ಹೋಗಿ ಬರುವವರು ನೀವು. ಈ ಕೆಲಸ ಮಾಡುವಾಗ ಕೆಲಸ ಮಾಡೋರಿಗೆ ಉತ್ತಮವಾದ ಸಹಕಾರ ಕೊಡಿ. ಏನಾದ್ರು ನಿಮಗೆ ಕ್ವಾಲಿಟಿ ಬಗ್ಗೆ ಸಂಶಯ ಇದೆ, ದಯವಿಟ್ಟು ಅದು ನಿಲ್ಲಿಸಿ ಇಂಜಿನಿಯರಿಗೆ ಫೋನ್ ಮಾಡಿ ಹೇಳಿ. ಕೆಲಸ ಆದ ನಂತರ ಇಪ್ಪತ್ತು ದಿವಸ ದಯವಿಟ್ಟು ಅದರ ಮೇಲೆ ನಡ್ಕೊಂಡು ಹೋಗುವುದಾ, ವಾಹನ ತಗೊಂಡು ಹೋಗುವುದಾ, ಸೈಕಲ್ ತಗೊಂಡು ದಯವಿಟ್ಟು ಮಾಡಬೇಡಿ. ಯಾಕಂತೇಳಿ ಕೆಲ ಯುವಕರಿಗೆಲ್ಲ ಅರ್ಜೆಂಟ್ ಅರ್ಜೆಂಟ್ ಅದನ್ನು ನಿಲ್ಲಿಸಿ ಮತ್ತು ಊರವರಿಗೆ ಬೈಯುವುದು, ನಿಮ್ಮ ರಸ್ತೆ ಅವರ ರಸ್ತೆ ಅಂತೇಳಿ. ಹೊರಗಿನಿಂದ ಮೇಲಿಂದ ನಿಮಗೆ ಗೊತ್ತಾಗುವುದಿಲ್ಲ, ಅದು ಒಣಗಿರ್ತದೆ. ಒಳಗಿನಿಂದ ಅದು ಒಣಗಿರುವುದಿಲ್ಲ, ಅದು ಒಳಗಡೆ ಕ್ರ್ಯಾಕ್ ಬೀಳ್ತದೆ. ನೀವು ಐದು ವರ್ಷ ಕ್ಯೂರಿಂಗ್ ಮಾಡಿದರೆ, ಐದು ಐದು ದಿವಸ ಮಾಡಿದರೆ ಐದು ವರ್ಷ ಮಾತ್ರ ಬರ್ತದೆ. ಇಪ್ಪತ್ತು ದಿವಸ ಮಾಡಿದರೆ ಅದು ಇಪ್ಪತ್ತು ವರ್ಷ ಬರ್ತದೆ.
ವರ್ಷ
ಅದಕ್ಕೆ ಇದು ನಿಮ್ಮ ರಸ್ತೆದ ಕಾರಣ ಇಪ್ಪತ್ತು ದಿವಸ ತನಕ ಕೂಡ ಈ ಒಂದು ರಸ್ತೆಯಲ್ಲಿ ಯಾವುದೇ ವಾಹನ ಸಂಚಾರ ಆಗದ ರೀತಿ ನೋಡ್ಕೊಳ್ಳೋ ಜವಾಬ್ದಾರಿ ಅದು ಈ ಊರವರ ಜವಾಬ್ದಾರಿ ಅಂತ ನಾನು ಹೇಳಿಕೊಂಡು ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ
ಆಮೇತಲ ಮಲ್ಲೆ ಅವಲ
ಅಡಪ.
ಸಲ್ಲಿಸುತ್ತಾ, ಯಾವೆಲ್ಲ ಬೇಡಿಕೆಯನ್ನು ಬೋಳಿಯಾರು ಗ್ರಾಮಸ್ಥರು ಸ್ಥಳೀಯ ಮಟ್ಟದ ಪಂಚಾಯತ್ ಸದಸ್ಯರ ಮುಖಾಂತರ ನನ್ನ ಗಮನಕ್ಕೆ ತಂದು ನಮ್ಮ ಚುನಾವಣಾ ಸಂದರ್ಭದಲ್ಲಿ ನಾವು ಯಾವ ಮಾತನ್ನು ಕೊಟ್ಟಿದ್ದೇವೆ ಆ ಎಲ್ಲ ಕೆಲಸಗಳನ್ನು ಕೂಡ ನಾವು ಇವತ್ತು ಸ್ಯಾಂಕ್ಷನ್ ಮಾಡಿದ್ದೇವೆ.
ಅನಿಪ್ ಮಣತಲ
ಸುಮಾರು ಒಂದು ಕೋಟಿಗಿಂತಲೂ ಅಧಿಕ ಗ್ರಾ ಅನುದಾನವನ್ನು ಇದೀಗ ಇವತ್ತು ನಾವು ಈ ಬೋಳಿಯಾರು ಗ್ರಾಮಕ್ಕೆ ಅನುದಾನ ಬಿಡುಗಡೆ ಮಾಡಿ ಈ ವಾರ ಕೆಲಸ ಪ್ರಾರಂಭ ಆಗ್ತದೆ.
ಗ್ರಾಮಕ್ಕೆ
ಅದಲ್ಲದೆ ಮಜ್ಜಿಯಿಂದ ನೇರವಾಗಿ ನಮ್ಮ ರಂತರ್ಕಾಗಿ ನಮ್ಮ ದರ್ಗಾತನ ಕೂಡ ಏನು ರಸ್ತೆ ಇದೆ ಅದನ್ನು ಪುನರ್ ಡಾಮರೀಕರಣ ಕೊಡಲಿಕ್ಕೆ ಅನುದಾನ ಇವತ್ತು ಬಿಡುಗಡೆ ಆಗಿದೆ. ಅದರ ಜೊತೆಯಲ್ಲಿ ಬೋಳಿಯಾರ್ ಜಂಕ್ಷನಿಂದ ಕುರ್ನಾಡಾಗಿ ಮಿತ್ತಕೋಟಿ ತನಕ ಕೂಡ ಇವತ್ತು ಅನುದಾನ ಇವತ್ತು ಬಿಡುಗಡೆ ಆಗಿದೆ. ಇದೆಲ್ಲ ಕೂಡ ಮುಂದೆ ಏನೆಲ್ಲ ನನ್ನ ಕ್ಷೇತ್ರದ ಕೆಲಸ ಕಾರ್ಯಗಳಾಗಬೇಕಾ ಅದಕ್ಕೆಲ್ಲ ಅನುದಾನ ಬಿಡುಗಡೆ ಮಾಡಿ ಮುಂದಿನ ಒಂದು ಒಂದೂವರೆ ವರ್ಷ ಎಲ್ಲ ಕೆಲಸ ಪೂರೈಸ್ತೇವೆ ಅಂತ ಹೇಳಿ ನಿಮ್ಮೆಲ್ಲ ಸಾಕು.
ಈ ರಸ್ತೆ ಎಲ್ಲ ಅನಿಪುಣ ಮನೆ
ಅದೇ ಎಲ್ಲ ಅಡ್ಡ ರಸ್ತೆ ಎಷ್ಟೆಲ್ಲ ಏನೆಲ್ಲ ರಸ್ತೆ ನಾವು ಹೇಳಿದ್ದೇವೆ, ಇಲ್ಲಿ ಈ ರಸ್ತೆ ಇದೆ, ಪಕ್ಕದ ಅಡ್ಡ ರಸ್ತೆ ಇದೆ, ಇವತ್ತಿಗೆ ಬೇರೆ ರಸ್ತೆ ಉದ್ಘಾಟನೆ ಹೋಗ್ತೇವೆ, ಅಮ್ಮೆಂಬಲ್ ರಸ್ತೆ, ಏನೆಲ್ಲ ರಸ್ತೆ ಅವರು ಕೇಳಿದ ಎಲ್ಲ ವಾರ್ಡ್ನಲ್ಲಿ ಕೂಡ ಎಲ್ಲ ಪಂಚಾಯತ್ ಸದಸ್ಯರು ನಮ್ಮ ಪರವಾಗಿ ಏನು ಗ್ಯಾರಂಟಿ ಕೊಟ್ಟು ಕೆಲಸ ಮಾಡೋದು ಹೇಳಿದಾರ, ಎಲ್ಲ ಕೆಲಸ ನಾವು ಚಾಲನೆ ಕೊಡ್ತಾ ಇದ್ದೇವೆ ಅಂತ ಹೇಳಿ ಅತ್ಯಂತ ಸಂತುಷ್ಟನಾಗಿದೆ ಹೇಳಿ ಎಲ್ಲ ಕಡೆ ಕೂಡ ಊರವರ ಸಹಕಾರ ನಾನು ಯಾಚಿಸ್ತೇನೆ.
ಆಣಿಪುರ. ಎಲ್ಲ ವಾರ್ಡಲ್ಲಿ.